ಸಂಸತ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡುವಂತೆ ಒತ್ತಾಯಿಸಿ ಕಲಬುರಗಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಸ್ಥಾಪಕರೂ ಆಗಿರುವ ಆಯುಷ್ ನೀಲನಾಯ್ಕ್ ಪರಶುರಾಮ್ ಅವರು ಒತ್ತಾಯಿಸಿದ್ದಾರೆ. ತಕ್ಷಣವೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕ್ಷಮೆ ಕೇಳಬೇಕು, ಅದೇ ರೀತಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಇಲ್ಲದೆ ಹೋದರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಎಂದು ಪರಶುರಾಮ್ ನೀಲನಾಯ್ಕ್ ಅವರು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಭೀಮವಾದ ಜಿಲ್ಲಾ ಸಮಿತಿ ವತಿಯಿಂದ ಈ ನಮ್ಮ ದೇಶದ ನಾಲಾಯಕ ಗೃಹ ಮಂತ್ರಿಯಾದ ಅಮಿತ್ ಶಾ ವಿರುದ್ಧ ಇವತ್ತೇನಪ್ಪ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಪ್ರತಿಭಟನೆ ಉದ್ದೇಶ ಏನಪ್ಪ ಅಂದ್ರೆ, ಈ ಒಬ್ಬ ನಾಲಾಯಕ ಅಮಿತ್ ಶಾ ಏನು ಹೇಳ್ತಾನಪ್ಪ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋ ಬದಲು ನಾವು ಇವತ್ತೇನಪ್ಪ ಅಂದ್ರೆ ದೇವರ ಜಪ ಮಾಡಿದ್ರೇನಪ್ಪ ಅಂದ್ರೆ ಏಳು ಜನ್ಮ ಸ್ವರ್ಗಕ್ಕೆ ಆಗ್ತಂತ, ಸ್ವರ್ಗ ಸಿಗ್ತಂತ ಹೇಳ್ತಾನ.
అంటే ಅವ್ರು ಹೊಲತ್ತಾರ ಇದು ಹೊಡ್ಲತ್ತಾರ ಅವ್ರು.
ಆ ಒಬ್ಬ ನಾಲಾಯಕ ಅಮಿತ್ ಶಾ ಹೇಳ್ತಾ ಇದ್ದೀನಿ ನಾವು ಈ ಒಂದು ಮುಖಾಂತರ, ನಿನಗ ಸ್ವರ್ಗ ಎಲ್ಲದ ಅಲ್ಲೇ ಹೋಗಪ್ಪ, ಸ್ವರ್ಗ ಸಿಗಲ್ಲ ಹೋಗು. ಈ ಸ್ವರ್ಗ ಏನಪ್ಪ ಅಂದ್ರೆ ಇಲ್ಲಿ ಸ್ವರ್ಗ ಇಲ್ಲ, ಇಲ್ಲಿ ಇಲ್ಲಿ ಇದ್ದು ಒಬ್ಬರೇ ದೇವರು ಯಾರಪ್ಪ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನಮ್ಮ ದೇವರರ. ಹಾಗಾಗಿ ನೀವು ಇವತ್ತ ಈ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡಿದಿ, ಈ ದೇಶದ ಈ ಎಲ್ಲ ಕೋಟಿ ಜನರಿಗೆ ಏನಪ್ಪ ಅಂದ್ರೆ ದಲಿತರಿಗೆ ಅಲ್ಲ ಅಷ್ಟೇ ಅಲ್ಲ, ಎಲ್ಲ ಜನರಿಗೆ ಏನಪ್ಪ ಇವತ್ತು ಅವಮಾನ ಮಾಡಿದಿ. ಹಾಗಾಗಿ ನಿನಗೇನಪ್ಪ ಅಂದ್ರೆ ಇವತ್ತು ನಾವು ಈ ಒಂದು ಧರಣಿ ಇದು ಪ್ರತಿಭಟನೆ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಕೂಡಲೇ ಮಾನ್ಯ ಪ್ರಧಾನಮಂತ್ರಿಗಳು ಒಬ್ಬ ನಾಲಾಯಕ ಗೃಹ ಸಚಿವ ಅಮಿತ್ ಶಾ ಏನಪ್ಪ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ತಗೋಬೇಕು ಅವರು. ಅದೇ ರೀತಿ ಏನಪ್ಪ ಕೂಡಲೇ ಇವು ಸಂಪುಟ ಸಭೆಯನ್ನು ಅವರಿಗೆ ವಜಾಗೊಳಿಸ್ಬೇಕು, ಗಡಿಪಾರು ಮಾಡ್ಬೇಕು. ಮೊದಲೇ ಅವ ಗಡಿಪಾರು ಗಿರಾಕಿ ಅವ, ಯಾಕಂದ್ರೆ ಮೊದಲೇ ಅವ ಏನಪ್ಪ ಅಂದ್ರೆ ಗುಂಡಾ ಗುಂಡಾ ಗಿರಾಕಿ. ಇವತ್ತೇನಪ್ಪ ಇಡೀ ದೇಶಕ್ಕೆ ಒಂದು ಬೆಂಕಿ ಹಚ್ಚುವಂತ ಕೆಲಸ ಮಾತಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದಾನ. ಆ ಅವಮಾನ ಮಾಡಿದಂತ ವ್ಯಕ್ತಿಗೆ ಏನಪ್ಪ ಅಂದ್ರೆ ದೇಶದಿಂದ ಗಡಿಪಾರು ಮಾಡ್ಬೇಕಂತ ನಾವು ಈ ಒಂದು ಹೋರಾಟ ಮುಖಾಂತರ ಹೇಳ್ತಿದ್ದೇವೆ. ನನ್ನ ಹೆಸರು ಕಾಶಿನಾಥ್ ಸಳಗಿ, ಜಿಲ್ಲಾ ಸಂಚಾಲಕರು ಭೀಮವಾದ. ಇಲ್ಲ ಮಾತಾಡ.
ಮಾತಾಡ್ರಿ, ನೀ ಮಾತಾಡ್. ಇಲ್ಲ ಇಲ್ಲ, ನೀ ಮಾತಾಡ್. ನೀ ಮಾತಾಡ.